ಫಲವತ್ತಾದ ಜಮೀನು ಹಾಗೂ ತೋಟಗಳ ಮೂಲಕ ಹೈಟೆನ್ಷನ್ ವಿದ್ಯುತ್ ಮಾರ್ಗ ನಿರ್ಮಾಣ ಮಾಡಲು ಮುಂದಾಗಿರುವ KPTCL ಕ್ರಮ ಖಂಡಿಸಿ ಫೆಬ್ರವರಿ 3ರಂದು shikaripur ಪಟ್ಟಣದಲ್ಲಿ ವಿವಿಧ ಗ್ರಾಮಗಳ ರೈತರು ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ನಂತರ ತಾಲೂಕು ಕಚೇರಿ ಎದುರು ರೈತರು ಧರಣಿ ಆರಂಭಿಸಿದ್ದಾರೆ.
ನಂತರ ಮಾತನಾಡೋರಿದ್ದಾರೆ ಈ ಸರ್ಕಲ್ ಅಲ್ಲಿ ಶ್ರೀ ಬೇಗೂರು ಶಿವಪ್ಪನವರು ಬರಬೇಕಾಗಿ ಕೇಳ್ಕೊತೀವಿ.
ಸಂಸದರಿಗೆ ಮನವಿ ಕೊಟ್ಟರು ಮಾತನಾಡದ ಅಧಿಕಾರಿಗಳಿಗೆ ರೈತರ ಹೋರಾಟಕ್ಕೆ, ರೈತ ವಿರೋಧಿ ಸರ್ಕಾರಗಳಿಗೆ, ರೈತರ ಹೊಲ ಗದ್ದೆಗಳನ್ನು ಅವೈಜ್ಞಾನಿಕವಾಗಿ ಮುಳುಗಡೆ ಮಾಡಲು ಹೊರಟಿರುವ KPTCLಗೆ ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಅವೈಜ್ಞಾನಿಕ KPTCL ಕಾಮಗಾರಿಗೆ.
ಸಮಸ್ಯೆ ಏನು ಅನ್ನೋದ್ರ ಬಗ್ಗೆ ನಮಗೆಲ್ಲ ತಿಳಿಸಿದ್ರು. ಅವ್ರು ಹೇಳೋದು ನ್ಯಾಯ ಇದೆ ಅಂತ ಹೇಳಿ ನಾವು ಸಹ ಈ ಹೋರಾಟವನ್ನ ಬೆಂಬಲಿಸಲಿಕ್ಕೆ ನಾವು ಮತ್ತು ನಮ್ಮ ಸ್ನೇಹಿತರೆಲ್ಲ, ಮುಖಂಡರು ಸಹ ಇದನ್ನ ಬೆಂಬಲಿಸಬೇಕು ಅಂತ ಇಲ್ಲಿ ಬಂದಿದ್ದೇವೆ. ಏ ಮಾತಾಡಬೇಡಿ ಯಾರು. ಈಗ ರೈತರು ಅಂತ ಹೇಳಿದ್ರೆ ನಮ್ ಬೆನ್ನೆಲುಬು, ಅವರೇ ನಮ್ಮ ದೇಶಕ್ಕೆ ಆಧಾರ, ಅನ್ನದಾತ. ಏ ಯಜಮಾನ್ರೆ ಮಾತಾಡ್ಬೇಡಿ. ಅನ್ನದಾತ ಎಲ್ಲ ಹೇಳ್ತಾರೆ. ಡೆಲ್ಲಿಲಿ ಆಡಳಿತ ಮಾಡೋರು ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿ ಚಳವಳಿಯಲ್ಲಿ 750 ಜನ ಸತ್ತು ಹೋದ್ರು, ಅದ್ರ ಬಗ್ಗೆ ವಿಷಾದ ವ್ಯಕ್ತಪಡಿಸಲ್ಲ ದೆಹಲಿಯವರು. ರೈತರ ಸಮಸ್ಯೆ ನಾಯಿಗಿಂತ ಕಡೆಯಾಗಿ ಇವರು ಜಗಳ, ಇವ್ರದ್ದು ಆಡಳಿತ ವಿರೋಧ ಪಕ್ಷ ಅವ್ರದ್ದು. ಎಲ್ಲಿ ಇವರು ನಾಯಿಗಳು ಈ ಅಲ್ಲೆಲ್ಲ ರಸ್ತೆ ಮೇಲೆ ಸರ್ಕಲ್ ಅಲ್ಲಿ ಇಲ್ಲಿ ಮಟ್ಟಿಲೆಲ್ಲ ಜಗಳ ಆಡ್ತಾವ. ಇವರು ಒಳ್ಳೆ ಜಾಗ ಹೊಡ್ಕೊಂಡ್ಬಿಟ್ಟಿದ್ದಾರೆ, ವಿಧಾನಸಭೆ ಒಳಗೆ ಜಗಳ ಅವ್ರದ್ದು. ಬೆಂಗಳೂರಲ್ಲಿ ಒಂದು ವಿಧಾನಸೌಧ, ಬೆಳಗಾವಿಯಲ್ಲಿ ಒಂದು ವಿಧಾನಸೌಧ. ಇವ್ರ ನಾಯಿ ಜಗಳಕ್ಕೆ ಜಾಗ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವರಿಗೆ ಹೈಕೋರ್ಟ್ ಈ ಬೀದಿ ನಾಯಿಗಳನ್ನು ಹಿಡಿಯಂಗಿಲ್ಲ, ಅವಕ್ಕೆ ಆಪರೇಷನ್.